ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ದೇವರ ಮುಂದೆ ನಾವು ನೈವೇದ್ಯವನ್ನು ಇಡ್ತಾ ಇರ್ತೀವಿ, ಆದರೆ ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ನಮಗೆ ಗೊತ್ತಿರೋದಿಲ್ಲ. ಅಂದರೆ ನಾವು ಎಷ್ಟು ಸಮಯದವರೆಗೂ ದೇವರ ಮುಂದೆ ನೈವೇದ್ಯವನ್ನು ಇಡಬೇಕು ಮತ್ತು ಯಾವ ಪಾತ್ರೆಯಲ್ಲಿ ನಾವು ನೈವೇದ್ಯವನ್ನು ಇಟ್ಟರೆ ಸೂಕ್ತ ಶ್ರೇಷ್ಠ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಪ್ರತಿನಿತ್ಯ ದೇವರ ಪೂಜೆ ಆದಮೇಲೆ ಪ್ರತಿಯೊಬ್ಬರು ದೇವರಿಗೆ ನೈವೇದ್ಯವನ್ನು ಇಡ್ತಾ ಇರ್ತಾರೆ. ಅಥವಾ ಕೆಲವೊಬ್ಬರು ಪ್ರತಿನಿತ್ಯ ಆಗದೇ ಇದ್ದರೂ ಶುಕ್ರವಾರ, ಮಂಗಳವಾರ ಅಥವಾ ಏನಾದರೂ ವಿಶೇಷವಾದ ದಿನಗಳಲ್ಲಿ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನ ಕೂಡ ನೈವೇದ್ಯವನ್ನು ದೇವರಿಗೆ ಅರ್ಪಿಸ್ತಿರ್ತಾರೆ. ಆದರೆ ಆ ಒಂದು ನೈವೇದ್ಯವನ್ನು ಎಷ್ಟು ಹೊತ್ತು ದೇವರ ಮುಂದೆ ನಾವು ಇಟ್ಟಿರಬೇಕು ಮತ್ತು ಯಾವ ಪಾತ್ರೆಯಲ್ಲಿಡಬೇಕು, ದೇವರಿಗೆ ಹೇಗೆ ನೈವೇದ್ಯವನ್ನು ಅರ್ಪಿಸಬೇಕು ಅಂತಲೇ ಗೊತ್ತಿರೋದಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ವಿವರಣೆಯನ್ನು ನಾವು ತಿಳಿದುಕೊಳ್ಳೋಣ. ನಾವು ದಿನ ಬೆಳಗಾದರೆ ದೇವರಿಗೆ ಕೈ ಮುಗಿದು ದೀಪವನ್ನು ಹಚ್ಚಿ ಅಥವಾ ಪೂಜೆಯನ್ನು ಸಲ್ಲಿಸಿ ದೇವರಿಗೆ ನಮ್ಮ ಇಷ್ಟಾರ್ಥಗಳನ್ನು ಕೇಳಿಕೊಂಡು ಪೂಜೆಯನ್ನು ಸಲ್ಲಿಸ್ತಾ ಇರ್ತೀವಿ. ಹಾಗೆಯೇ ನಮಗೆ ಸಾಧ್ಯವಾದಂತಹ ನೈವೇದ್ಯಗಳನ್ನು ಕೂಡ ಅರ್ಪಣೆ ಮಾಡ್ತಾ ಇರ್ತೀವಿ. ದೇವರ ನೈವೇದ್ಯದಲ್ಲಿ ಕೆಲವೊಬ್ಬರು ಇದನ್ನೇ ಅರ್ಪಿಸಬೇಕು ಅಂತ ಮಾಡ್ತಾ ಇರ್ತಾರೆ, ಅಥವಾ ಇನ್ನು ಕೆಲವೊಬ್ಬರು ದೇವರು ನಾವು ಏನು ಕೊಟ್ಟರು ಸ್ವೀಕರಿಸ್ತಾನೆ ಅಂತ ಪ್ರೀತಿಯಿಂದ ಹಾಲು, ಹಣ್ಣು ಅಥವಾ ಪುಟಾಣಿ ಸಕ್ಕರೆ ಈ ರೀತಿಯಾಗಿ ನೈವೇದ್ಯವನ್ನು ಇಡ್ತಾನೆ ಇರ್ತೀವಿ. ಇನ್ನು ಕೆಲವೊಬ್ಬರು ದೇವರಿಗೆ ನೈವೇದ್ಯವನ್ನು ಅರ್ಪಿಸಿದ ನಂತರವೇ ತಾವು ಉಪಹಾರವನ್ನು ಮಾಡ್ತಾ ಇರ್ತಾರೆ. ಅಂದರೆ naivedhya ಆಗುವವರೆಗೂ ಏನು ಸ್ವೀಕರಿಸ್ತಾ ಇರೋದಿಲ್ಲ. ಪ್ರತಿಯೊಬ್ಬರ ಮನೆಯಲ್ಲೂ ಒಂದೊಂದು ರೀತಿಯಾದ ನೈವೇದ್ಯವನ್ನು ಅರ್ಪಣೆ ಮಾಡ್ತಾ ಇರ್ತಾರೆ. ಆದರೆ ದೇವರಿಗೆ ನೈವೇದ್ಯವನ್ನು ಅರ್ಪಿಸುವ ಮೊದಲು ಈ ಕೆಲವೊಂದು ನಿಯಮಗಳು ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ಈ ಯಾವ ನಿಯಮಗಳನ್ನು ನಾವು ಫಸ್ಟು ತಿಳಿದುಕೊಳ್ಬೇಕು ಅಂತ ಈಗ ನೋಡೋಣ. ಸ್ನೇಹಿತರೆ, ಮೊದಲೇದಾಗಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸಿದ ನಂತರ ಕೆಲವೊಬ್ಬರು ಅದನ್ನು ಮರುದಿನದವರೆಗೆ ಅದರ ಕಡೆ ನೋಡೋದು ಇಲ್ಲ, ಹಾಗಾಗಿ ಅದನ್ನು ತೆಗೆದುಕೊಳ್ಳೋದು ಇಲ್ಲ. ಮತ್ತು ಇನ್ನು ಕೆಲವೊಬ್ಬರು ನೈವೇದ್ಯವನ್ನು ಇಟ್ಟು ಬೇರೆ ಊರಿಗೆ ಪ್ರಯಾಣವನ್ನು ಮಾಡ್ತಾ ಇರ್ತಾರೆ. ಕೆಲವೊಬ್ಬರು 4-5 ದಿನ ನೈವೇದ್ಯವನ್ನು ತೆಗೆಯೋದೇ ಇಲ್ಲ, ಅದು ಕೆಟ್ಟ ವಾಸನೆಯನ್ನು ಬೀರ್ತಾ ಇರುತ್ತೆ. ಇದು ನೈವೇದ್ಯದಲ್ಲಿ ನಾವು ಮಾಡ್ತಾ ಇರುವಂತಹ ಮೊದಲನೆಯ ತಪ್ಪು. ಹಾಗಾಗಿ ಈ ನೈವೇದ್ಯವನ್ನು ನಾವು ಯಾವ ರೀತಿಯಾಗಿ ಅರ್ಪಿಸಬೇಕು ಮತ್ತು ಎಷ್ಟು ಸಮಯದವರೆಗೂ ನೈವೇದ್ಯವನ್ನು ದೇವರ ಮನೆಯಲ್ಲೇ ಇಡಬೇಕು ಅಂತ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಈ ಒಂದು ಕೆಲವೊಂದಿಷ್ಟು ನಿಯಮಗಳನ್ನು ನಾವು ದೇವರ ನೈವೇದ್ಯವನ್ನು ಮಾಡುವಾಗ ತಿಳಿದುಕೊಂಡಿರಬೇಕು. ಮೊದಲನೇದಾಗಿ ದೇವರ ನೈವೇದ್ಯದಲ್ಲಿ ನಾವು ಜಾಸ್ತಿ ಎಣ್ಣೆಯನ್ನು ಬಳಸದೆ ಸ್ವಲ್ಪವನ್ನಾದರೂ ತುಪ್ಪವನ್ನು ಬಳಸಿ ನೈವೇದ್ಯವನ್ನು ಮಾಡಬೇಕು. ಕೆಲವೊಬ್ಬರು ಹುಳಿ, ಮೊಸರನ್ನ ಅಥವಾ ಉಸುಳಿ ಇಂಥ ಎಲ್ಲ ನೈವೇದ್ಯಗಳನ್ನು ದೇವರಿಗೆ ಅರ್ಪಣೆಯನ್ನು ಮಾಡ್ತಾರೆ.
ಸಾಧ್ಯವಾದಷ್ಟು ದೇವರಿಗೆ ನಾವು ಸಿಹಿ ತಿಂಡಿಗಳನ್ನು ಅರ್ಪಣೆ ಮಾಡಬೇಕಾಗತ್ತೆ. ಕೆಲವೊಬ್ಬರು ಖಾರದ ನೈವೇದ್ಯಗಳನ್ನು ಸಹ ದೇವರಿಗೆ ಇಡ್ತಾ ಇರ್ತಾರೆ. ಆದರೆ ಅದರಲ್ಲಿ ಸ್ವಲ್ಪ ಉಪ್ಪು, ಹುಳಿ, ಖಾರವನ್ನು ಕಡಿಮೆ ಪ್ರಮಾಣದಲ್ಲಿ ಮಾಡಿ, ಅಂದರೆ ಕಡಿಮೆ ಪ್ರಮಾಣದಲ್ಲಿ ಬಳಸಿ ಅಡುಗೆಯನ್ನು ಮಾಡಿ ನಾವು ನೈವೇದ್ಯವನ್ನು ದೇವರಿಗೆ ಅರ್ಪಣೆ ಮಾಡಬೇಕಾಗತ್ತೆ. ಇನ್ನು ದೇವರಿಗೆ ನೈವೇದ್ಯವನ್ನು ಇಡುವಂತಹ ಪಾತ್ರೆ ಮಣ್ಣಿನದ್ದು ಅಥವಾ ಬಾಳೆ ಎಲೆ ಆಗಿದ್ದರೆ ತುಂಬಾ ಶ್ರೇಷ್ಠ. ಇಲ್ಲ ಅಂದರೆ ಹಿತ್ತಾಳೆ, ಕಂಚು ಅಥವಾ ತಾಮ್ರದ ಪ್ಲೇಟ್ಗಳನ್ನು ನಾವು ಬಳಸಬೇಕು. ಯಾವುದೇ ಕಾರಣಕ್ಕೂ ಸ್ಟೀಲ್ ಪ್ಲೇಟ್ಗಳನ್ನು ನಾವು ದೇವರ ನೈವೇದ್ಯಕ್ಕಾಗಿ ಬಳಸಬಾರ್ದು. ಚಿನ್ನದ್ದು ನಮಗೆ ಆಗೋದು ಇಲ್ಲ ಅಂದರೆ ನಾವು ದೇವರಿಗೆ ಹಿತ್ತಾಳೆ ಪ್ಲೇಟನ್ನೇ ಬಳಸಬಹುದು, ಇಲ್ಲ ಬಾಳೆ ಎಲೆಯನ್ನು ಕೂಡ ಬಳಸಬಹುದು. ನೈವೇದ್ಯವನ್ನು ತಯಾರಿಸುವವರು ಕೂಡ ಅಷ್ಟೇ ಶುಚಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಮಡಿಯಿಂದ ನೈವೇದ್ಯವನ್ನು ಮಾಡಿ ದೇವರಿಗೆ ಅರ್ಪಣೆಯನ್ನು ಮಾಡಬೇಕು. ಇನ್ನು ನೈವೇದ್ಯವನ್ನು ಅರ್ಪಿಸುವಾಗ ನಾವು ಮೊದಲು ನಮ್ಮ ಇಷ್ಟ ದೇವರನ್ನು ಮತ್ತು ಗಣಪತಿಯನ್ನು ಪ್ರಾರ್ಥನೆ ಮಾಡಿ ನಂತರ ನೈವೇದ್ಯವನ್ನು ಅರ್ಪಿಸಬೇಕು. ಈ ನೈವೇದ್ಯವನ್ನು ಮಾಡುವುದಕ್ಕಿಂತ ಮುಂಚೆ ನಾವು ಮಂಡಲವನ್ನು ರೂಪಿಸಬೇಕು. ಮಂಡಲ ಅಂದರೆ ಕೈಯಿಂದ ನೈವೇದ್ಯದ ಸುತ್ತಲೂ ಆಕಾರದವರೆಗೂ ನೀರನ್ನು ಹಾಕುವುದೇ ಮಂಡಲ ಅಂತ ಹೇಳ್ತೀವಿ. ಅಂದರೆ ನೀರನ್ನು ಆ ಪ್ಲೇಟಿನ ಸುತ್ತಲೂ ಚುಮುಕಿಸಿ ನಾವು ನೈವೇದ್ಯವನ್ನು ಅರ್ಪಣೆ ಮಾಡಬೇಕಾಗುತ್ತೆ. ಇನ್ನು ಬಾಳೆ ಎಲೆಯಲ್ಲಿ ನೈವೇದ್ಯವನ್ನು ಅರ್ಪಿಸೋರು ದೇವರ ಕಡೆಗೆ ಬಾಳೆ ಎಲೆಯ ಕಾಂಡವನ್ನು ಇರಿಸಬೇಕು. ನಮ್ಮ ಹತ್ರ ನಮಗೆ ಅಂದರೆ ನಮಗೆ ತುದಿ ಅದು ಕಾಣಿಸ್ತಾ ಇರಬೇಕು. ಆ ರೀತಿಯಾಗಿ ಬಾಳೆ ಎಲೆಯನ್ನು ಉಪಯೋಗಿಸಿ ನೈವೇದ್ಯವನ್ನು ನಾವು ಅರ್ಪಿಸಬೇಕು. ನಂತರ ಆ ಒಂದು ಮಂಡಲದ ಮೇಲೆ ನಾವು ನೈವೇದ್ಯವನ್ನು ಇಡಬೇಕು. ಇದೆಲ್ಲವನ್ನು ಮಾಡಲಿಕ್ಕೆ ಆಗದಿದ್ದರೆ 2 ತುಳಸಿ ದಳದಿಂದ ನೀರನ್ನು ನಾವು ಸಿಂಪಡಿಸಿ ಆ ನೈವೇದ್ಯವನ್ನು ದೇವರಿಗೆ ಅರ್ಪಣೆ ಮಾಡಬೇಕು. ಇನ್ನು ಬಹು ಮುಖ್ಯವಾದ ಮಾಹಿತಿ ಅಂದರೆ ದೇವರ ಮುಂದೆ ನಾವು ಎಷ್ಟು ಸಮಯದವರೆಗೂ ನೈವೇದ್ಯವನ್ನು ಇಡಬಹುದು ಅಂತ ಪ್ರಶ್ನೆಗೆ ಉತ್ತರ ತಿಳಿಸೋದಾದರೆ, ದೇವರ ಮುಂದೆ ಇಟ್ಟಿರುವಂತಹ ನೈವೇದ್ಯವನ್ನು ಬಹಳ ಹೊತ್ತುಗಳ ಕಾಲ ದೇವರ ಮುಂದೆ ನಾವು ಇರಿಸಬಾರ್ದು. ಕೇವಲ 10ರಿಂದ 15 ನಿಮಿಷದ ಒಳಗಡೆ ಆ ನೈವೇದ್ಯವನ್ನು ನಾವು ತೆಗೆದುಕೊಳ್ಬೇಕು. ನಂತರ ಆ ನೈವೇದ್ಯವನ್ನು ತೆಗೆದುಕೊಂಡು ಮನೆ ಮಂದಿ ಎಲ್ಲ ಸ್ವೀಕಾರ ಮಾಡಬೇಕಾಗುತ್ತೆ. ದೇವರು ನಾವಿಟ್ಟ ನೈವೇದ್ಯಕ್ಕೆ ಆಗಿಂದಾಗಲೇ ತಾನು ಸ್ವೀಕರಿಸಿ ನಮಗೆ ಆಶೀರ್ವಾದವನ್ನು ಮಾಡ್ತಿರ್ತಾನಂತೆ. ಹೀಗಾಗಿ ತುಂಬ ಹೊತ್ತು ನಾವು ಅಲ್ಲಿ ನೈವೇದ್ಯವನ್ನು ಇಡಬಾರ್ದು. ತುಂಬ ಹೊತ್ತು ಆ ನೈವೇದ್ಯವನ್ನು ನಾವು ಅಲ್ಲಿ ಇಟ್ಟರೆ ಅದಕ್ಕೆ ನಕಾರಾತ್ಮಕ ಶಕ್ತಿ ಆವರಿಸುತ್ತೆ ಅಂತ ಹೇಳಾಗತ್ತೆ. ಹೀಗಾಗಿ ನಾವು ದೇವರ ನೈವೇದ್ಯವನ್ನು ದೇವರಿಗೆ ಅರ್ಪಿಸಿ ಒಂದು 5-10 ನಿಮಿಷಗಳ ಕಾಲ ಬಿಟ್ಟು ಅದನ್ನು ದೇವರ ಸ್ಮರಣೆ ಮಾಡಿ ಮನೆಯಲ್ಲಿರುವ ಪ್ರತಿಯೊಬ್ಬರು ಸ್ವೀಕಾರ ಮಾಡಬೇಕು ಪ್ರಸಾದ ರೂಪವಾಗಿ.
ಸೊ ಸ್ನೇಹಿತರೆ, ಈ ನಿಯಮಗಳನ್ನು ನೀವು ಹಬ್ಬ, ಹುಣ್ಣಿಮೆ ಅಥವಾ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾ ಇರ್ತೀರ, ಅಂತಹ ಸಮಯದಲ್ಲಿ ಪಾಲ್ಸ್ ನೋಡಿ ತುಂಬಾ ಒಳ್ಳೆಯ ಒಂದು ಫಲ ನಿಮಗೆ ಸಿಗುತ್ತೆ. ಅಷ್ಟೇ ಅಲ್ಲದೆ ಶ್ರಾವಣ ಮಾಸದಲ್ಲಿ ನಾವು ಲಕ್ಷ್ಮಿ ಅಥವಾ ಗೌರಿ ಪೂಜೆಯನ್ನು ಮಾಡ್ತಾ ಇರ್ತೀವಿ, ವರಲಕ್ಷ್ಮಿ ವ್ರತವನ್ನು ಮಾಡ್ತಾ ಇರ್ತೀವಿ. ಅಂಥ ಸಂದರ್ಭದಲ್ಲಿ ಹೋಳಿಗೆ, ಪಾಯಸ ಇತ್ಯಾದಿ ನೈವೇದ್ಯಗಳನ್ನು ಇಟ್ಟಿರ್ತೀವಿ. ನಂತರ ಪೂಜೆ ಎಲ್ಲ ಮುಗಿದ ಮೇಲೆ ಅದನ್ನು ನಾವು ತೆಗೆದುಕೊಂಡು ಮನೆಯವರೆಲ್ಲರೂ ಸ್ವೀಕಾರ ಮಾಡಿ ತುಂಬಾ ಒಳ್ಳೆಯ ಒಂದು ಪಾಸಿಟಿವ್ ವೈಬ್ಸಲ್ಲಿ ಕ್ರಿಯೇಟ್ ಆಗುತ್ತೆ. ಸೊ ನೈವೇದ್ಯವನ್ನು ಮಾಡುವಂತಹ ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ಮಾಹಿತಿಗಳು ನಿಮಗೆ ಸಿಗುತ್ತೆ, ನೋಟಿಫಿಕೇಷನ್ಗಳ ಮೂಲಕ ನಿಮಗೆ ಸಿಗುತ್ತೆ. ಸೊ ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ, ಹೋಗಿ ಬರ್ತೀನಿ, ಬಾಯ್.